ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದೂ ಕೂಡ ಎಸ್ಐಟಿ ತಂಡದಿಂದ ಉತ್ಖನನ ಕಾರ್ಯ ಮುಂದುವರಿಯಲಿದೆ. ಏಳನೇ ಸಮಾಧಿ ಅಗೆಯಲಿದ್ದಾರೆ ಅಧಿಕಾರಿಗಳು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದೂ ಕೂಡ ಎಸ್ಐಟಿ ತಂಡದಿಂದ ಉತ್ಖನನ ಕಾರ್ಯ ಮುಂದುವರಿಯಲಿದೆ. ಏಳನೇ ಸಮಾಧಿಯನ್ನ ಅಗೆಯಲಿದ್ದಾರೆ ಅಧಿಕಾರಿಗಳು. ಆರನೇ ಪಾಯಿಂಟ್ನಲ್ಲಿ ಮೂಳೆ ಸಿಕ್ಕ ಬಳಿಕ ಶೋಧ ಕಾರ್ಯ ಮುಂದುವರೆದಿದೆ. ನಿನ್ನೆ ಆರನೇ ಪಾಯಿಂಟ್ನಲ್ಲಿ ಮೂಳೆಗಳು ಸಿಕ್ಕಿದ್ವು. ಇನ್ನು ಧರ್ಮಸ್ಥಳದ ಅಸಹಜ ಸಾವಿನ ಮೇಲೆ ಹದ್ದಿನ ಕಣ್ಣು ಇಟ್ಟಿದ್ದಾರೆ ಎಸ್ಐಟಿ ತಂಡ. ಇನ್ನು ಉತ್ಖನನದ ವೇಳೆ ಯಾರೂ ಕೂಡ ಮೊಬೈಲ್ ಅನ್ನ ಬಳಸುವಂತಿಲ್ಲ. ಇದೊಂದು ವಿಶೇಷವಾದ ನಿಯಮ ಜಾರಿಯಲ್ಲಿರುವಂಥದ್ದು. ಮೊಬೈಲ್ ಅನ್ನ ಯಾರು ಕೂಡ ಬಳಸುವಂತಿಲ್ಲ. ಇಂದು ಕೂಡ ಎಸ್ಐಟಿ ತಂಡದಿಂದ ಉತ್ಖನನ ಕಾರ್ಯ ಮುಂದುವರಿಯುತ್ತೆ. ಏಳನೇ ಸಮಾಧಿಯನ್ನ ಅಗೆಯಲಿದ್ದಾರೆ ಅಧಿಕಾರಿಗಳು. ಆರನೇ ಪಾಯಿಂಟ್ನಲ್ಲಿ ನಿನ್ನೆ ಹನ್ನೆರಡು ಮೂಳೆಗಳ ತುಂಡು ಹಾಗೂ ಬುರುಡೆ ಕೂಡ ಸಿಕ್ಕಿತ್ತು. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಮಂಗಳೂರು ಜಿಲ್ಲೆಯ ಪ್ರತಿನಿಧಿ ಶಂಶೀರ್ ಬುಡೋಳಿ. ಎಸ್ ಶಂಶೀರ್, ಇನ್ನು ಎಸ್ I T ತನಿಖೆ ತೀವ್ರವಾಗಿ ಸಾಗ್ತಾ ಇದೆ. ಒಂದು ಮಹತ್ವದ ತಿರುವು ಕೂಡ ಸಿಕ್ತು. ನಿನ್ನೆ ಆರನೇ ಪಾಯಿಂಟ್ನಲ್ಲಿ ಮೂಳೆಗಳು ಸಿಕ್ಕಿರುವಂತದ್ದು. ಸೊ ಈ ಕುರಿತಾಗಿ, ಈ ಕೇಸ್ನ ಕುರಿತಾಗಿ ಕಂಪ್ಲೀಟ್ ಅಪ್ಡೇಟ್ಸ್ ನೀಡ್ತಾ ಹೋಗೋದಾದ್ರೆ.
ಹೌದು ಸಿಂಚನ, ಇವತ್ತು ಧರ್ಮಸ್ಥಳದಲ್ಲಿ ನಡೆದಿರುವ ಅಸಹಜ ಸಾವು ಪ್ರಕರಣದ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಆ, ಶೋಧ ಕಾರ್ಯಾಚರಣೆ ಇವತ್ತು ನಡೆಯಲಿದೆ. ಆ, ಮುಖ್ಯವಾಗಿ ಇವತ್ತು ಏಳನೇ ಸ್ಪಾಟ್ ನಲ್ಲಿ ಶೋಧ ಕಾರ್ಯಾಚರಣೆ ನಡೆಸುವುದಕ್ಕೆ ಎಸ್ I T ಅಧಿಕಾರಿಗಳ ಸಿದ್ಧತೆಯನ್ನು ನಡೆಸಿದ್ದಾರೆ. ಅದಕ್ಕೆ ಬೇಕಾಗಿ ಇದೀಗ S I T Belthangady S I T ಕಚೇರಿಯಲ್ಲಿ ಅಧಿಕಾರಿಗಳು ಇರುವಂತ ಕೆಲವೇ ಕ್ಷಣಗಳಲ್ಲಿ ಅವರು ಧರ್ಮಸ್ಥಳದ ಸ್ಪಾಟ್ಗೆ ಹೋಗ್ತಾರೆ. ಸಾಕ್ಷಿ ದೂರುದಾರನ ಸಮ್ಮುಖದಲ್ಲಿ ಇವತ್ತು ಕೂಡ ಅಲ್ಲಿ ಶೋಧ ಕಾರ್ಯಾಚರಣೆ ನಡೆಯುತ್ತೆ. ನಿನ್ನೆ ಕೂಡ ಆರನೇ ಸ್ಪಾಟ್ ನಲ್ಲಿ ಒಂದು ಮಹತ್ವದ ಆ, ಅವಶೇಷಗಳು ಪತ್ತೆಯಾಗಿದ್ದು, ಇದು ತನಿಖೆಗೆ ಮತ್ತೊಂದು ತಿರುವನ್ನ ನೀಡಿರುವಂತದ್ದು. ಆ, ಜೊತೆಗೆ ಇವತ್ತು ಕೂಡ ಏಳನೇ ಸ್ಪಾಟ್ ನಲ್ಲಿ ಅಗೆಯುವಂತಹ ಕಾರ್ಯಾಚರಣೆ ನಡೆಯುತ್ತೆ. ಇದೇ ವೇಳೆ ಏನಾದ್ರೂ ಅವಶೇಷಗಳು ಸಿಗುವಂತಹ ನಿರೀಕ್ಷೆ ಇರುವಂತದ್ದು. ಜೊತೆಗೆ ಇವತ್ತು ಕೂಡ ಏನಾದ್ರೂ ಅವಶೇಷಗಳು ಸಿಕ್ಕಿದ್ರೆ ತನಿಖೆಗೆ ಮತ್ತಷ್ಟು ಚುರುಕು ಬರಲಿದ್ದು, ಜೊತೆಗೆ ಹೊಸ ಆಯ ಏನು ಹೊಸ ಆಯಾಮವನ್ನ ಈ ಒಂದು ತನಿಖೆಗೆ ನೀಡಲಿದೆ. ಹೀಗಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಲ್ಲಿ ಇವತ್ತು ಕೂಡ ಆ, ಏನು ಶೋಧ ಕಾರ್ಯಾಚರಣೆ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಆ, ಜೊತೆಗೆ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಪ್ರೊಸೀಜರ್ಗಳನ್ನ ಅಧಿಕಾರಿಗಳು ಈಗಾಗಲೇ ನಡೆಸಿರುವಂತದ್ದು. ಅದ್ರ ಈಗ ಕೆಲವು ಕ್ಷಣಗಳಲ್ಲಿ ಧರ್ಮಸ್ಥಳ ಸ್ಪಾಟ್ಗೆ ಆಗಮಿಸ್ತಾರೆ ಸಿಂಚನ.
ಎಸ್ ಶಂಶೀರ್, ಇನ್ನು ನಿನ್ನೆ ಸಿಕ್ಕಿರುವಂತಹ ಮೂಳೆಗಳಿರ್ಬೋದು, ಅದನ್ನೆಲ್ಲ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ. ಇನ್ನು ಎಫ್ ಎಸ್ ಎಲ್ನಿಂದ ಏನೆಲ್ಲ ಮಾಹಿತಿಗಳು ಸಿಗುತ್ತೆ ಅಂತ?
ಹೌದು, ಮುಖ್ಯವಾಗಿ ನಿನ್ನೆ ಏನು ನಿನ್ನೆ ರಾತ್ರಿಯವರೆಗೆ ಕೂಡ ಈ ಕಾರ್ಯಾಚರಣೆ ಆ, ಏನು ಆರನೇ ಸ್ಪಾಟ್ ನಲ್ಲಿ ನಡೆದಿತ್ತು. ಇವತ್ತು ನಾಲ್ಕನೇ ದಿನದ ಕಾರ್ಯಾಚರಣೆ. ನಿನ್ನೆ ನಿನ್ನೆ ಸಂಗ್ರಹಿಸಿದ ಎಲ್ಲ ಅವಶೇಷಗಳನ್ನ ವೈಜ್ಞಾನಿಕ ರೀತಿಯಲ್ಲಿ ಸಂಗ್ರಹಿಸಿ ಅದನ್ನ ಆ, ಯಾವುದೇ ಒಂದು ಸುಳಿವು ಬಿಡದಾಗಿ ಅದನ್ನ ಸಂಗ್ರಹಿಸಿ ಈಗ ಎಫ್ ಎಸ್ ಎಲ್ ಗೆ ಕಳುಹಿಸಲಾಗಿದ್ದು, ಅದನ್ನ ಕೆಲವೇ ಕೆಲ ಕೆಲ ದಿನಗಳಲ್ಲಿ ಆ ಒಂದು ಎಫ್ ಎಸ್ ಎಲ್ ಲ್ಯಾಬ್ ಕೂಡ ಅವರ ರಿಪೋರ್ಟ್ ಕೂಡ ಬರುತ್ತೆ. ಆ, ಜೊತೆಗೆ ಅದರಲ್ಲಿ ತದನಂತರ ಡಿ ಎನ್ ಎ ಪರೀಕ್ಷೆಗೆ ಬೇರೆ ಬೇರೆ ಪ್ರೊಸೀಜರ್ ಮೂಲಕ ಅದರ, ಅದರ ಆ ಒಂದು ಆ ಬುರುಡೆಯ ರಹಸ್ಯ ಏನಿದೆ ಅದನ್ನ ಹೊರಗೆಳೆಯುವಂತ ಪ್ರಯತ್ನ ಎಲ್ಲ ಆಗ್ತಾ ಇದೆ.
ಎಸ್ ಶಂಶೀರ್, ಇನ್ನು ಆರನೇ ಪಾಯಿಂಟ್ನಲ್ಲಿ ನಿನ್ನೆ ಏನು ಇವರು ಶೋಧ ಕಾರ್ಯ ಮಾಡಿದ್ರು, ಅದು ಕಂಪ್ಲೀಟ್ ಆಯ್ತಾ ಅಥವಾ ಇವತ್ತು ಕೂಡ ಮುಂದುವರಿಸ್ತಾರ ಅದೇ ಪಾಯಿಂಟ್ನಲ್ಲಿ? ಜೊತೆಗೆ ಅನಾಮ ಅನಾಮಿಕ ವ್ಯಕ್ತಿ ಹೇಳಿರ್ತಾರೆ ಒಂಬತ್ತು ಹಾಗೂ ಹದಿಮೂರನೇ ಪಾಯಿಂಟ್ನಲ್ಲಿ ಜಾಸ್ತಿಯಾಗಿ ಅಸ್ಥಿ ಪಂಜರಗಳು ಸಿಗುತ್ತೆ ಅಂತ. ಸೊ ಇನ್ನು ಎಲ್ಲೆಲ್ಲಿ ಈ ಒಂದು ಶೋಧ ಕಾರ್ಯ ಮಾಡ್ತಾರೆ, ಹೇಗೆ ಅಂತ?
ಹೌದು, ನಿನ್ನೆ ಕೂಡ ಆರನೇ ಸ್ಪಾಟ್ ನಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಏನು ಅದು ಅವಶೇಷಗಳ ಪತ್ತೆಯಾಗಿತ್ತು. ಹೀಗಾಗಿ ಅಲ್ಲಿ ಇನ್ನಷ್ಟು ಕಳೇಬರಗಳು ಸಿಗುವಂತಹ ಸಾಧ್ಯತೆ ಇದೆಯಾ ಎಂಬುದರ ಬಗ್ಗೆ ನಿನ್ನೆ ಚುರುಕಿನ ಕಾರ್ಯಾಚರಣೆ ಅಂದ್ರೆ ಶೋಧ ಕಾರ್ಯಾಚರಣೆಯನ್ನ ರಾತ್ರಿಯವರೆಗೆ ಕೂಡ ನಡೆಸಲಾಗಿತ್ತು. ಆ, ಅಲ್ಲದೆ ಆ, ಬಿಡುವಿಲ್ಲದೆ ಕಂಟಿನ್ಯೂ ಆಗಿ ಮಾಡಲಾಗಿತ್ತು. ಅಲ್ಲಿ ಇದು ಆರನೇ ಸ್ಪಾಟ್ ನ ಕಾರ್ಯಾಚರಣೆ ನಿನ್ನೆ ನಡೆದಿರುವಂತದ್ದು. ಇವತ್ತು ಏಳನೇ ಗುಡ್ಡಿಯನ್ನ ಅಗೆತ ಅಗೆತಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಲಾಗಿದೆ. ಆ ಜೊತೆಗೆ ಎಲ್ಲ ಒಂದು ಆಯಾಮಗಳಲ್ಲಿ ಪೊಲೀಸರು ಕೂಡ ಸಾಕ್ಷ್ಯ ದೂರುದಾರನ ಮಾಹಿತಿಯನ್ನು ಸಂಗ್ರಹಿಸಿ ಆ ಕ್ರಮ ಪ್ರಕಾರ ಅಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಆ ಗುರುತಿಸಿದಂತಹ ಸ್ಥಳಗಳಲ್ಲಿ ಅಥವಾ ಅದರ ಅಕ್ಕಪಕ್ಕ ಸ್ಥಳಗಳಲ್ಲಿ ಕೂಡ ಈ ಅವಶೇಷಗಳು ಸಿಗಬಹುದಾ, ಈ ರೀತಿಯಾದಂತಹ ಆಯಾಮಗಳಲ್ಲಿ ಕೂಡ ಅಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ಓಕೆ, thank you Shamsheer ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.